ಹ್ಮ್ ಶಿವ ಶಿವ, ಏನ್ ಮಳೆನಪ್ಪ. ಆ ಮಳೆ ಅಂತೂ ಜಿಟಿ ಜಿಟಿ ಅಂತೈತೆ ಹಂಗೇನೆ. ಆ ಸಿಕ್ ಹೋಗಂಗಿಲ್ಲ, ಈ ಸಿಕ್ ಬರಂಗಿಲ್ಲ ಅಂತ. ಹ್ಞೂ ಹೊಲ್ತಕ್ ಹೋಗಿ ಯೋಸ್ ದಿನ ಆತತ್ತ. ಇವತ್ತೆಲ್ಲ ಒಂಚೂರು ಹಿಂಗ ತನು ಹರ್ಸ್ಕೊಂಡೈತಿ. ಹ್ಞೂ ಹ್ಞೂ ಅತ್ತೆ ಅತ್ತೆ ಏನು ಸಾರು ಮಾಡೋಣತ್ತೆ? ಹಾಂ ಒಂದೆರಡ ಹ್ಞೂ ಆಲೂಗೆಡ್ಡೆ ಐತೆ, ಬೇಳೆ ಹುಳಿಕಾಯಿ ಹಾಕಿ ಹುಳಿ ಸಾರು ಮಾಡೋಣ. ಏ ಬ್ಯಾಡ ಕಣೆ ಅಮ್ಮಯ್ಯ, ಹುಳಿ ಸಾರಾದ್ರೆ ಉಮ್ಮಕ್ಕಾಗಲ್ಲ. ಹ್ಞೂ ಆಮೇಲೆ ನಿಮ್ಮ ಮಾಮನ ಉಮ್ಮಕ್ಕೆ ಒಪ್ಪಲ್ಲ. ಹ್ಞೂ ಸಹ್ಯಮ್ಮಲ್ಲ, ಅದನ್ನು ಚೆನ್ನಾಗಿರಲ್ಲ ನೋಡು. ಹುಳಿ ಸಾರಾದರೆ ಅದಕ್ಕೆ ಬ್ಯಾಡ ಅಂತೈತೆ. ಹ್ಞೂ ಒಂಚೂರು ಏನಾರು ಬಸ್ಸಾರು ಮಾಡಮ್ಮ. ಹ್ಞೂ ಯಾವ್ದು ಬಸ್ಸಾರು ಮಾಡೋಣತ್ತೆ? ಹ್ಞೂ ಬಸ್ಸಾರು ಮಾಡೋಂಥದ್ದು ಏನೂ ಇಲ್ಲ. ಹ್ಞೂ ಇಲ್ಲಾಂದರೆ ಹುರುಳಿಕಾಳು ಹುರಿದು ಬಸ್ಸಾರು ಮಾಡೋಣ. ಏನು ಬೇಡ, ಮೊಳಕೆನ ಕಟ್ಟೋಣ ಹುರುಳಿಕಾಳು. ಹ್ಞೂ ನಾ ತಾತ ಇಲ್ಲಿ ಆರಿಸ್ಕೊಡ್ತೀನಿ, ಮೊಳಕೆ ಕಟ್ಕೊಡ್ತೀನಿ. ಮೊಳಕೆ ಬಂದ್ಬೇಕು ಬೇಕಾದ್ರೆ ಮಾಡಿವಂತೆ. ಈಗ ಹೆಂಗು ಮಳೆ ತನ್ವಾರ ಕಂಡೈತಿ, ಅಲ್ಲಿ ಹಿತ್ಲಕ್ಕೆ ಹೋಗಿ ಏನಾರ ಒಂಚೂರು ತರಕಾರಿನೋ ನುಗ್ಗೆ ಸೊಪ್ಪಿದ್ರೆ ಕಿತ್ಕೊಂಬರೋಣ ಬಾ. ಹ್ಞೂ ಶಾನೆ ದಿವಸ ಆತು ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡಿ, ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡಿ ಮುದ್ದೆ ಮಾಡಿವಂತೆ, ಚೆನ್ನಾಗಿರುತ್ತೆ ಚಳಿಗೆ ಹೊತ್ಕೊಂಡು. ಹ್ಞೂ ಹಂಗ. ಹ್ಞೂ ಹ್ಞೂ ಕಣತ್ತೆ, ಹ್ಞೂ ಬಸ್ಸಾರು ಮಾಡೋ ನುಗ್ಗೆ ಸೊಪ್ಪಿಂದ ಮರನ ಕಡ್ದಿದ್ವಲ್ಲ, ಚಿಗುರಿರ್ಬೇಕು ಚೆನ್ನಾಗಿ. ನಾನು ಹೋಗಿಲ್ಲ, ನೋಡಿಲ್ಲ. ಹ್ಞೂ ಬಾ ಒಂದಿಟ್ಟು ಹೋಗಿ ಹ್ಞೂ ಕಿತ್ಕೊಂಬರೋಣ. ಕಿತ್ಕೊಂಬಂದು ಇನ್ಯಾತ ಥರ ತರಕಾರಿ ಬಿಟ್ಟಿದ್ರೆ ನೋಡೋಣ. ಮಳೆ ಬಂದಿತ್ತಲ್ಲ, ಹ್ಞೂ ಎಲ್ಲನ ಕೊಳಕಿಲ್ತು ಹೋಗ್ಯಾವ ಏನೋ ಅಲ್ವೇ? ಹ್ಞೂ ಉಕ್ಕಣೆ ಕೊಳಕಿಲ್ತೆ ಹೋಗಿರ್ತಾವ. ಯೋನ್ ಬಿಟ್ಟೈತ ಕಿತ್ಕೊಂಡು ತಗೊಂಬಂದು ಮನೆಗೆ ಇಕ್ಕನ ಬಾ. ಇದ್ರೆ ಏನಾರ ಒಂದು ಪಲ್ಯವೋ ಸಾರೋ ಮಾಡಕ್ಕೆ ಬರ್ತೈತೆ. ಬಾ ನೋಡ್ಕೊಂಬರೋಣ ಏನು ಬಿಟ್ಟೈತೆ. ಮೆಕ್ಕಿಂದ ಅದು ಕಳೆ ಗಿಡ ಹ್ಞೂ ಇದು ಅಡ್ಡವಾಗೇ ಒಂದು ಕಣೆ. ಹ್ಞೂ ನಿಮ್ಮ ಮಾಮ ಹಂಗಂತಿತ್ತು, ಎಲ್ಲ ಹುಲ್ಲು ಬೆಳ್ಕೊಂಡು ಕುಂತೈತೆ, ಒಂದಿಷ್ಟು ಕ್ಲೀನ್ ಮಾಡಿಲ್ಲ ಏನಿಲ್ಲ ಅಂತಾನ. ಈ ಮಳೆಗೆ ಹೋಗಿ ಏನು ಕ್ಲೀನ್ ಮಾಡೋದು, ಅದ್ರಾಗ ಏನು ಕಳೆ ತೆಗೆದಳು? ಏ ಏನು ಕ್ಲೀನ್ ಮಾಡ್ತೀಯಳತ್ತೆ? ಹ್ಞೂ ಅವೆಲ್ಲ ಗಿಡ ಅದು ಮರ್ತಂಗೆ ಆಗ್ತವೆ ಇನ್ನೇನು ಕಾಯಿ ಆಗ್ಬೇಕಾದ್ರೆ ಗಿಡನ ಕಿತ್ತಾಕಿ ಇನ್ನೊಂದೆರಡು ಹೊಸ ಗಿಡ ಬೀಜ ಇದಾವಲ್ಲ ಅವನ್ನ ಹಾಕಿ ಕುಟ್ಟಾಕಿ ಹ್ಞೂ ಮಾಡಿರತ್ತೋಳು. ಹ್ಞೂ ಕಣೆ ಹಂಗೆ ಮಾಡ್ಬೇಕು. ಹ್ಞೂ ಬಾ ಅದಲ್ಲಿ ಹೋಗಿ ಬರೋಣತ್ತ. ಇನ್ನು ಸಾರು ಮಾಡೋಕ್ಕೆ ಹೊತ್ತಾಗುತ್ತೆ, ಅವಜ್ಜಿ ಬತ್ತ ನಿನ್ನ. ಹ್ಞೂ ಏನು ಮಾಡಿಲ್ವಿ ಅಡುಗೆನೆ ಅಂತಾನೆ. ಹ್ಞೂ ಏನ್ ಗುಂಡಕ್ಕಯ್ಯ, ಹಾಂ ಹ್ಞೂ ಅತ್ತೆ ಸೊಸೆ ಎಲ್ಲ ಇಬ್ರು ಏನೋ ಮಾತಾಡ್ಕೊಂಡು ಕೂತ್ಕೊಂಡಿದ್ದೀರಾ? ಹಾಂ ಎಲ್ಲ ಬದುಕು ಮುಗೀತೆ? ಎಲೆ ಬಾರಲಸ್ಮಕ್ಕ, ಏನು ಬದುಕು ಮಾಡ್ತೀಯ ಮಳೆಗೆ? ಹಾಂ ಮನೆಗೆ ಮಾಡ್ಕೊಂಡು ಉಣ್ಣೋದು, ಮನೆಗೆ ಮದ ಆಟ ಬದುಕೈತಿ. ಹ್ಞೂ ಏನಿಲ್ಲ ಬಾ. ಹ್ಞೂ ಆತನೇ ಮಲ ತಿಂಡಿ. ಹ್ಞೂ ಅಡುಗೆ ಮಾಡಿದೆ ಎಲ್ಲನೇ? ಏನು ಸಾರು ಮಾಡಿದೆ? ಏ ಇನ್ನು ಏನು ಸಾರು ಮಾಡಿಲ್ಲ ಕಣಕ್ಕ. ಅದನ್ನೇ ನಮ್ಮ ಅತ್ತೆ ಕೇಳ್ತಿದ್ದೆ ಹುಳಿ ಸಾರು ಮಾಡೋಣ ಅಂತಾನ. ಹ್ಞೂ ಬೇಡ ತಿಮ್ಮಕ್ಕಾಗಲ್ಲ, ಹ್ಞೂ ಬಸ್ಸಾರು ಮಾಡು ಅಂತಿತ್ತು. ಹ್ಞೂ ಹ್ಞೂ ಕಣೆ, ಹುಳಿ ಸಾರಾದ್ರೆ ಒಂದು ಒಂದು ಸತಿಗೆ ಉಮ್ಮಕ್ಕೆ ಚಂದ. ಹ್ಞೂ ಆಮ್ಯಾಕಿಂದ ಸಾಯಂಕಾಲ ಕಾಲ ಉಣ್ಣಕ್ಕೆ ಬೇಜಾರು. ಹ್ಞೂ
ಹ್ಮ್ ಬಸ್ಸಾರು ಮಾಡಿದ್ರೆ ಚೆನ್ನಾಗಿರ್ತೈತಿ. ಯಾತ್ರ ಬಸ್ಸಾರು ಮಾಡ್ತೀಯ?
ಏ ಅಲ್ಲೆಲ್ಲಾರ ಹಿತ್ಲಾಗೆ ಒಂದು ಮರ ಐತಲ್ಲ ನುಗ್ಗೆ ಸೊಪ್ಪಿಂದು, ಹಾಂ ಅದೇ ನುಗ್ಗೆ ಸೊಪ್ಪು ಕಿತ್ಕೊಂಬಂದು ಬಸ್ಸಾರು ಮಾಡು, ಸಳಿ ಚೆನ್ನಾಗಿರ್ತೈತೆ ಅಂತ ಹೇಳ್ತೈತೆ ಮತ್ತೆ. ಅದಕ್ಕೆ ಬಾ ಕಿತ್ಕೊಂಬರೋಣ ಹೋಗಿ ಅಂತ ಹೇಳ್ತಿತ್ತು.
ಹ್ಮ್ ಐತಲ್ವೇ ನಿಮ್ ನುಗ್ಗೆ ಮರ? ಹ್ಮ್ ನಮ್ಮಂತಾಗ ಒಂದ್ ಇತ್ತಪ್ಪ, ನಮ್ಮ ಅಯ್ಯಪ್ಪ ಎಲ್ಲ ಕೊಡ್ದಾಕೈತಿ. ಹ್ಮ್ ನೋಡಿ ಅದೆಲ್ಲಿ ಕಿತ್ಕೊಂಬರೋಣ, ಸೋಸ್ ಕೊಡ್ತೀನಿ, ನಾನು ಬರ್ತೀನಿ, ನಡಿ ಹೋಗೋಣ.
ಹ್ಞೂ ಯಾವ್ದಾರ ಬುಟ್ಟಿನ ಏನಾರ ತಗೊಳಮ್ಮ. ಹ್ಞೂ ತರಕಾರಿ ಕಿತ್ಕೊಂಡು ಹಾಕ್ಯಂಬರಕ್ಕೆ. ಹಾಂ ಆಮೇಕಿಂದ ಬರೋ ಕೈಯಾಗ ಹೋದ್ರೆ ಎಲ್ಲ ಕೈಯಾಗ ಹಿಡ್ಕೊಂಬರ್ಬೇಕಾಗತ್ತೆ, ತಕೊಂಬೋಗು. ಹ್ಞೂ ಹ್ಞೂ ಕಣತ್ತೆ, ತಕೊಂಬತ್ತೀನಿ ನಡಿ. ಹ್ಞೂ ಮತ್ತೆ ಹ್ಞೂ ನೋಡಿದೆ, ಹಾಂ ಎಲ್ಲ ಕೆ ಇದನ್ನ ಮಳೆ ಬಂದೈತೆ, ಎಲ್ಲ ಕಳೆ ಬ- ಇದಾಗೈತೆ ಅಂತ ಹೇಳ್ತೈತಿ ನೋಡು. ಮಾಮೇನೋ ಎಲ್ಲ ಕ್ಲೀನ್ ಮಾಡಿದಂಗೈತಿ. ಹ್ಞೂ ಎಷ್ಟು ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಕೆತ್ತಿ ಇದು ಮಾಡೈತೆ, ಒಂಚೂರು ಹುಲ್ಲಿಲ್ಲ ಅಲ್ವೇ?
ಹ್ಮ್ ಗುಂಡಕಯ್ಯ, ಆ ನೋಡು, ಆ, ಇದು ತುಕ್ತಿರಕಾಯಿ ಹೆಂಗ್ ಬಿಟ್ಟವೆ. ಆ ನಂದು ಓಟು ಚುದ್ದಾವೆ, ಆಮಕಿಂದ ಹೀರೆಕಾಯಿ ಬಿಟ್ಟವೆ, ಟಮಾಟೆ ಹಣ್ಣು ಅಲೆ ಹಣ್ಣಾಗ್ಯವೆ. ಆ ಇನ್ನೇನ್ ಕೊಳ್ತೋಗ್ತವೆ ಆಮಕ್ಕೆ. ಹ್ಞೂ ನೋಡಲ್ಲಿ, ಆ ಈ ಸೆಕೆ ಕುಂಬಳಕಾಯಿ ಬಿಟ್ಟೈತೆ. ಆ
ಹ್ಞೂ ಅತ್ತೆ ನೋಡಲ್ಲಿ ಒಂದು ಬಾಳೆಗೊನೆ ಬಿಟ್ಟೈತಿ. ಹ್ಞೂ ಬಾಳೆಗೊನೆ ಬೋಲ್ತಿರಂಗೈತಿ. ಹ್ಞೂ ಬಾಳೆಗೊನೆ ಕಿತ್ಕೊಂಡು ಹೋಗ್ಬೇಕಣತ್ತೆ. ಹ್ಞೂ ಹ್ಞೂ ಹೌದೇನಮ್ಮಯ್ಯ? ಹ್ಞೂ ಹೌದೇನು? ಹ್ಞೂ ಚೆನ್ನಾಗೈತೆ. ಹ್ಞೂ ತಡಿ, ಹಾಂ ಕಿತ್ಕೊಂಡೋಗಿ ದೇವಸ್ಥಾನಕ್ಕೆ ಕಣ್ಕಾಯಿ ಮಾಡಿಸ್ಕೊಂಬರಕ್ಕೆ ತಕೊಂಡೋಗೋಣ. ಹ್ಞೂ ಹಂಗೆ ಇರಲಿ, ನಿಮ್ಮ ಮಾಮ್ಗೆ ಹೇಳ್ತೀನಿ. ಹ್ಞೂ ಕುಯ್ಕೊಂಬರಜ್ಜ ಅಂತಾನೆ.
ಹ್ಮ್ ಗುಂಡಕಯ್ಯ ನೋಡಲ್ಲಿ, ಅಲ್ಲಂದಲ್ಲಂದ್ ಅಣಬೆ ಬೇರೆ ಅವೆ. ಆ ಆ, ಇದು ತ್ಯಾವಕ್ಕೆ ಅಣಬೆ ಬೇರೆ ಎದ್ದವೆ. ಹ್ಮ್ ಚೆನ್ನಾಗವೆ ನೋಡು, ಒಂದ್ ಏಳೆಂಟು ಅಣಬೆ ಬಿಟ್ಟವೆ.
ಹ್ಞೂ ಅತ್ತೆ, ಹ್ಞೂ ಅವು ನಾನು ಅಣಬೆ ಬಿಟ್ಟಿರೋವನ್ನ ಕಿತ್ಕೊಂಬತ್ತೀನಿ ಕಣತ್ತೆ. ಕಿತ್ಕೊಂಡು ಒಂದೆರಡು ನಮ್ಮ ಮಂಜುಗೆ ಇದನ್ನ ಫ್ರೈ ಮಾಡ್ಕೊಡ್ತೀನಿ, ಮಶ್ರೂಮ್ದು ಫ್ರೈ ಆಕಿಂದ ಮಂಚೂರಿನ ಅಂತಾನೆ. ಹಾಂ ಹ್ಞೂ ಅಮ್ಮಯ್ಯ ಅಲ್ಲ, ಅವು ಇನ್ನೊಂದು ದಿವ್ಸ ಇರಲಿ. ಹಾಂ ಇನ್ನೊಂದು ದಿವ್ಸ ಇದ್ರೆ ಚೆನ್ನಾಗಿ ಎಳ್ಕೊಂತವೆ, ಆಮ್ಯಾಕಿಂದ ಕಿತ್ಕೊಂಡೋಗಿ ಮಾಡ್ಕೊಡಿವಂತೆ. ಈಗ ಸೊಪ್ಪು ಕಿತ್ಕೊಂಬಂದು ಬಾ, ನುಗ್ಗೆ ಸೊಪ್ಪು ನುಗ್ಗೆ ಸೊಪ್ಪು ಕಿತ್ಕೊಂಡು ಬಸ್ಸಾರು ಮಾಡಿವಂತೆ. ಹ್ಞೂ ಟೈಮ್ ಆಗುತ್ತೆ, ಆಮ್ಯಾಕಿಂದ ನಿಮ್ಮ ಅಜ್ಜ ಬರ್ತೈತಿ.
ಹ್ಮ್ ರೋಸನ್ ದಾಸೋಳ ಬಿಟ್ಟವ ಎಲ್ಲ ಗುಂಡಜ್ಜಿ, ಆ, ಒಂದನ ಕಿತ್ಕೊಂಡಿಲ್ಲ ನೀನು? ಆ
ಏ ಲಸ್ಮಕ್ಕ, ಮನೆ ಮುಂದೆನೆ ಆ ಸೋಂದು ಹೂವು ಬಿಡ್ತವೆ, ನೀವ ಮಾಡನೆ ಅವನೇ ಕಿತ್ತಿ ದೇವ್ರ ಕೊಟ್ಟು ಕಿತ್ತೀನಿ. ಹ್ಞೂ ಈ ಕಡೆಗೆ ಬರಲ್ವಲ್ಲ ನಾವು, ಆ ಹಿಂದಕ್ಕೆ, ಹಂಗಾಗಿ ಗೊತ್ತಾಗಲ್ಲ ಕಣೆ. ಹ್ಞೂ ನಾವೇನು ನಮ್ಮ ಅಜ್ಜ ಬಂದು ಹೋದ್ರೆ ಇಲ್ಲಿ ಮುಗ್ಬಿಟ್ಟಿದ್ರೆ ಕಿತ್ಕೊಂಬತ್ತೈತೆ. ಹ್ಞೂ ಇಲ್ಲ ಅಂದರೆ ಹಂಗೆ ಬಿಟ್ಟು ಹಂಗೆ ಉದುರೋಗ್ತವೆ ಅವೇನು. ಇನ್ಯಾವ ಮಾಡನೆ ಯೋಸಿಕ್ಕನೆ ದೇವ್ರಿಗೆ. ಹಾಂ
ಹ್ಮ್ ಹ್ಞೂ ನೋಡು, ಮನೆ ಮುಂದೆ ನಿಮ್ಮಂತಾಗೂ ಮಸ್ತಾಗಿ ದಾಸವಾಳ ಗಿಡ ಅವಲ್ಲ, ಅವೇ ಬಿಡ್ತಾ ಮಸ್ತಾಗಿ. ಹ್ಞೂ ಏನ್ ಮಾಡ್ತೀಯಳು? ಹ್ಞೂ ಕಿತ್ಕ, ಅದೇನು ಕಿತ್ಕೋಬೇಕು ಅನ್ನೋದು. ಹಾ ನೋಡು, ಅದು ಕುಂಬಳಕಾಯಿ ಬೋಲ್ತಿರಂಗವೆ, ಕಿತ್ಕ, ನಂಗೊಂದು ಕೊಡು ಕುಂಬಳಕಾಯಿನ, ನಾನು ಹ್ಮ್, ಪಲ್ಯನೋ ಇಲ್ಲ ಕುಂಬಳೋಡೆನೋ ಏನೋ ಮಾಡ್ತೀನತ್ತ.
ಹ್ಞೂ ಎಲ್ಲ ಕಿತ್ಕೊಂಡೋಗಿ ಹಾಂ ಹಾಕಿರೋದೇನೆ ತಿಮ್ಮಕ್ಕಲ್ವೇನೆ? ಹಾಂ ತಗೊಂಡೋಗಲ್, ನಾನು ಬೇಡ ಅಂತೀನೇನೆ ನಾನು? ಕಿತ್ಕೊಂಡೋಗು. ಹ್ಞೂ ಅತ್ತೆ, ಅಲ್ಲಿ ಇದನ್ನ ಏಣಿಕ್ಕೈತಲ್ಲ ಅದ್ರ ಮ್ಯಾಕ್ ಹತ್ತಿ ನುಗ್ಗೆ ಸೊಪ್ಪು ಕಿತ್ಕೊಡ್ತೀನಿ. ಕಿತ್ಕೊಂಡು ಆ ಮಂಕ್ಳಿ ಒಳಗೆ ಕಿಕ್ಕೇಳ್ರಿ ನೀವು. ಹ್ಞೂ ಉಕ್ಕೊಂಡು ಬಾರಮ್ಮ ಮಾಲ, ಹೊತ್ತು ನನ್ನ ಕೈಲಿ ಆಗಲ್ಲ, ಹೊತ್ತು ಕಿತ್ಕೊಡು ಬಾ. ಎಳೆ ಎಳೆದ ಕಿತ್ಕೊ ಒಂಚೂರ ಚೆನ್ನಾಗಿರೋದ.
ಹ್ಞೂ ಲಸ್ಮಕ್ಕ ನೋಡೆ, ಇಲ್ಲಿ ಎಂಥ ಸೆನಕ್ ಬಿಟ್ಟವು ಹೀರೆಕಾಯಿ. ಆಮಕಿಂದ ಇಲ್ಲಿ ತುಪ್ತಿರಕಾಯಿ ನೋಡಿ ಎಂಥ ಸೆನಕವಿ. ಹಾಂ ಹ್ಞೂ ಸೆನಕ್ ಬಿಟ್ಟವಮ್ಮ. ಇನ್ನು ಈ ಸತಿ ಹೆಂಗಾರ ಆಗಲಿ. ಹಾಂ ಒಂಚೂರು ಹುಳ ಆಗಿಲ್ಲ ಏನಿಲ್ಲ. ಹ್ಞೂ ಸೆನಕೈತ್ ಕಣೆ. ತುಪ್ತಿರಕಾಯಿ ಅಂತೂ ಹಾಕಿ ಮಾಡಿರಿ ಪಲ್ಯನೋ ಸಾರ ಮಾಡಿದ್ರೆ ತುಪ್ಪ ತುಪ್ಪ ತಿಂದಂಗೆ ಆಗ್ತೈತೆ ಕಣೆ. ಹ್ಞೂ ಈ ಬದ್ನೆಕಾಯ ನಮ್ಮ ಅಜ್ಜ ಇದೆಂಥದ ಚೀಲ್ದಾಗ ತಂದು ಹಾಕಿದ್ ಕಣೆ. ಹ್ಞೂ ಚೀಲ್ದಾಕಾದ್ರೆ ಸೆನಕ್ ಬರ್ತವೆ ಅಂತನ ಯಾರೋ ಕೊಟ್ರಂತೆ, ತರ್ಸಿರವನ ಅದ್ರೊಳಗೆ ಹಾಕಿ ಇಕ್ಕೈತೆ. ಹ್ಞೂ ಚೆನ್ನಾಗೇನೋ ಬಂದವೆ. ಬಿಳಿ ಬದ್ನೆಕಾಯಿ ಇಲ್ಲ ಕಣೆ ಇವು, ಕಪ್ಪು ಬದ್ನೆಕಾಯಿ.
ಹ್ಞೂ ಗುಂಡಕಾಯ, ಕಪ್ಪು ಬದ್ನೆಕಾಯಿ ಆದ್ರೆ ಎಣ್ಗಾಯಿ ಮಾಡು, ಚೆನ್ನಾಗಿರ್ತವೆ. ಹ್ಞೂ ಎಣ್ಗಾಯಿ ಮಾಡಿದ್ರೆ, ಎಣ್ಗಾಯಿ ಮಾಡಿ ರೊಟ್ಟಿ ಸುಟ್ರೆ ಹ್ಞೂ ಬೋಲ್ ಚೆನ್ನಾಗಿರ್ತೈತಿ. ಹ್ಞೂ
ಹ್ಞೂ ಕಣೆ ಅಮ್ಮ, ತಗೊಂಡೋಗಿ ಮಾಡ್ಬೇಕು. ನಮ್ಮ ಹುಡ್ಗ ಹಂಗೆ ಅಂತಿರ್ತಾನೆ, ಅಮ್ಮ ಎಣ್ಗಾಯಿ ಮಾಡಮ್ಮ ಎಣ್ಗಾಯಿ ಮಾಡಮ್ಮ ಅಂತಾನ. ಹ್ಞೂ ಒಂದ್ ದಿವ್ಸ ಬರಲಿ, ಇನ್ನೊಂದು ದಿವ್ಸ ಬಂದರೆ ಒಂದು ಊಟಕ್ಕೆ ಆಗ್ತವೆ, ತಗೊಂಡೋಗಿ ಮಾಡ್ತೀನಿ. ಹ್ಞೂ ಬಾರತ್ತೆ, ನಾನು ನುಗ್ಗೆ ಸೊಪ್ಪು ಕಿತ್ಕೊಡ್ತೀನಿ. ಹ್ಞೂ ಬರ್ತೀನಿ ತಡಿಯಮ್ಮ, ನಾನು ಏನು ಹಿಡ್ಕೊಂತೀನಿ.
ಹ್ಞೂ ಹುಷಾರ್ ಕಣೆ ಮಾಲ, ಏಣ್ ಗಿಣಿ ಚರ್ಗಿರ್ತೈತು, ತಡೆ ಬಂದು ಹಿಡ್ಕೊಂತೀನಿ ನಾನು.
ಹ್ಞೂ ಕಣ್ ಬಾರೆ ಲಸ್ಮಕ್ಕ, ಹಿಡ್ಕ ಬಾರೆ. ಹ್ಞೂ ಮತ್ತೆ ಕೊಳ್ಳತ್ತೆ ಕಾಲ್ ಲಸ್ಮಕ್ಕ, ನಮ್ಮ ಅತ್ತೆ ಕೈ ಕೊಡು.
ಹ್ಞೂ ಕೊಳ್ಗುಂಡಜ್ಜಿ. ಹ್ಞೂ ಬಾ ಹಿಂಗೆ ಕೈಯಾಗೆ ಹಿಡ್ಕೋಬೋದು, ಏನಾಗಲ್ಲ. ಆಚೆ ಆ ಕಡೆ ಕೆಳಕಿಕ್ಕು. ಹ್ಞೂ
ಹ್ಞೂ ಬಾರಮ್ಮಲ್ಲ ಸಾಕು. ಹ್ಞೂ ಸು ನುಗ್ಗೆ ಸೊಪ್ಪು ಮಸ್ತಾತು, ಬಾ ಸಾಕು. ಇನ್ನ ಬೇರೆದು ತುಪ್ತಿರಕಾಯಿನು ಒಂದೆರಡು ಕಿತ್ಕೊಂಡು ಟೊಮೆಟೊ ಹಣ್ಣು ಕಿತ್ಕೊಂಡು ಹೋಗೋಣ ಬಾ. ಹ್ಞೂ ಕಣ್ ತಡೆಯುತ್ತೆ, ಇಳಿತೀನಿ.
ಹ್ಞೂ ನಿಧಾನ ಕಿಳಿಯ ಮಾಲ. ಹ್ಞೂ ಬಾರ್ಗುಂಡಕಾಯ, ಬೇರೆ ಏನು ತರಕಾರಿ ಇತ್ತು ಕಿತ್ಕೊ ಬಾ.
ಹ್ಞೂ ನಾನೊಂದೆರಡು ತುಪ್ತಿರಕಾಯಿ ಕಿತ್ಕೊಂಬರ್ತೀನಿ, ನೀವು ಒಂದೆರಡು ಬದನೆಕಾಯಿನೂ ಟೊಮೆಟೊ ಹಣ್ಣು ಕಿತ್ಕೊಂಡು ಹಾಕಿಡ್ರಿ. ಹ್ಞೂ ಎರಡ ತುಪ್ತಿರಕಾಯಿ ಕಿತ್ಕೊಂಡಿದ್ದೀನಿ. ಹ್ಞೂ ಸಾಕು, ಬೇಕಾದಾಗ ಕಿತ್ಕೊಂಬಣ ಇಲ್ಲೇ ಇಲ್ಲಿ ಗಿಡದಾಗ.
ಹ್ಞೂ ಸಾಕೇನು ಗುಂಡಕಾಯ? ಹಾಂ ನಾಲ್ಕು ಬದನೆಕಾಯಿ ಕಿತ್ಕೊಂಡಿದ್ದೀನಿ. ಹ್ಞೂ ಸಾಕೆ?
ಹ್ಞೂ ಸಾಕಂಡ್ ನಡಿಯೇ, ನಾ ನಾನೊಂದು ತುಪ್ತಿರಕಾಯಿ ತಂಬ್ತೀನಿ, ನೀನೊಂದು ತಗ. ಒಂದೆರಡು ನೀನೊಂದೆರಡು ಬದನೆಕಾಯಿ ತಕೊಂಡು ಒಂದೆರಡು ಹಸಿಮೆಣ್ಸಿನ್ಕಾಯಿನ ಬಿಡಿಸ್ಕೊ, ಹಸ್ರುಗಾಯಿನ. ಹ್ಞೂ ಏನ್ಕಾರ ಆಗ್ತವೆ. ಹ್ಞೂ ಸಾಕೇನತ್ತೆ? ಹ್ಞೂ ಒಂದೆರಡು ಹಸ್ರುಗಾಯಿ ಕಿತ್ಕೊಳ್ಳಮ್ಮ ಸಾಕು. ಹ್ಞೂ ಕಿತ್ಕೊಂಬತ್ತೀನಿ ತಡಿ. ಹ್ಞೂ ಸಾಕೇನತ್ತೆ ಹಸ್ರುಗಾಯಿ? ಹ್ಞೂ ಸಾಕಂಡು ಬಿಡಿ, ಇನ್ನೂ ಹೊಸು ಅವು ಮ ಖಾರದ ಮೆಣ್ಸಿನ್ಕಾಯಿ ಬೋಲು ಖಾರ. ಹ್ಞೂ ಲಸ್ಮಕ್ಕ ಒಂದೆರಡು ತಗೊಂಡೋಗ್ತಾಳೆ. ಹ್ಞೂ ಬೇಕಾದರೆ ಇಲ್ಲೇ ಬಂದು ಕಿತ್ಕೊಂಡು ಹೋದ್ರೆ ಆಯ್ತು ಬಿಡು. ಹ್ಞೂ ಅತ್ತೆ ಅಲ್ಲಿ ಗೋರಿಕಾಯಿ ನೋಡತ್ತೆ, ಯೋಸ್ ಬಿಟ್ಟು ಯೋಸನ್ ಬಿಟ್ಟವೆ. ಆಮಕಿಂದ ಹುಳ್ಳಿಕಾಯಿನೂ ಬಿಟ್ಟಿದ್ದು, ಕಿತ್ಕೋಬೇಕಾಯ್ತು ಕಣತ್ತೆ. ಏ ಬ್ಯಾಡ್ಕಂಡು ನಡಿಯೆ, ನಾಳೆಗೆ ದೋಸೆಗೆ ನೆನಾಕು. ನಾಳೆಗೆ ಬಂದು ಮಧ್ಯಾಹ್ನ ಕಡೆಯಿಂದ ಬಂದು ಕಿತ್ಕೊಂಬರ್ತೀನಿ ಗೋರಿಕಾಯಿನ. ಹ್ಞೂ ಗೋರಿಕಾಯಿ ಪಲ್ಯ ಮಾಡಿ ಹ್ಞೂ ದೋಸೆ ಉಯ್ಯುವಂತೆ. ಹ್ಞೂ ಚೆನ್ನಾಗಿರುತ್ತೆ ಗೋರಿಕಾಯಿ ಪಲ್ಯನೂ ದೋಸೆ ಮಾಡಿರಿ. ಹ್ಞೂ ನಡಿ, ಗಿಡ ಸಾಕು. ಹ್ಞೂ ನಡಿಯಮ್ಮ ಸಾಕಿ ಪಟ. ಹಾಂ ಹ್ಞೂ ನಡಿ, ನುಗ್ಗೆ ಸೊಪ್ಪು ತಕೊಂಡು ನುಗ್ಗೆ ಸೊಪ್ಪು ತಗೊಂತೀನಿ. ಇದನ್ನ ತರಕಾರಿ ತಕೊಂಡು ನೋಡಮ್ಮ ತಕೋಗೋಣ.